ಗಣೇಶ್ ಪವಾರ್, ನಮ್ಮದು ರಾಯಚೂರು, ಉತ್ತರ ಕರ್ನಾಟಕ. ಮಾಮೂಲಿ ಉಪ್ಪಿಟ್ಟು ಏನಾದರೂ ಮಾಡೋಣ ಅಂತ. ಉಪ್ಪಿಟ್ಟಲ್ಲಿ ನಮ್ಮ ಉತ್ತರ ಉತ್ತರ ಕರ್ನಾಟಕ ಶೈಲಿಯಲ್ಲಿರೋ ಒಂದು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ನಮ್ಮ ತಾಯಿಯವರೆಲ್ಲ ಮಾಡಿಕೊಡ್ತಾಯಿದ್ರು. ಬೇಗ ಸ್ಪೀಡಾಗಿ ಆಗಿರೋದಂದರೆ, ಸ್ಪೀಡಾಗಿ ಅಡುಗೆ ಆಗೋದಂದರೆ ಉಪ್ಪಿಟ್ಟು, ಅದನ್ನು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ.
ಓಕೆ ಓಕೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗಣೇಶ್. ಇವತ್ತು ನಾನು ಉತ್ತರ ಕರ್ನಾಟಕ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಸಖತ್ತಾಗಿರತ್ತೆ, ನಾನು ಮಾಡಿದ್ದೀನಿ, ತಿನ್ನಿಸಿದ್ದೀನಿ, ಆಗಲೇ ಹೇಳಿದ್ನಲ್ಲ ವೀಡಿಯೋದಲ್ಲಿ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ಅದನ್ನು ನಾನು ಇಲ್ಲೇ ಪ್ರಯೋಗ ಮಾಡ್ತೀನಿ. ಸ್ಟಾರ್ಟ್ ಮಾಡೋಣ. ಸೊ ಫಸ್ಟಿಗೆ ನಾನು ಒಂದೆರಡು ಈರುಳ್ಳಿನ ತೊಗೊತಾ ಇದ್ದೀನಿ, ಎರಡು ಬೀನ್ಸು, ಒಂದು ಮೂರು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದು, ಒಂದು ಎರಡು ಎರಡು ಸಾಕು ಮೆಣಸಿನ್ಕಾಯಿ, ತುಂಬ ಖಾರ ಜಾಸ್ತಿ ಇದೆ. ಅದ್ರ ಜೊತೆಗೆ ಕರಿಬೇವು ಮತ್ತು ಕೊತ್ತಂಬರಿ ಇಷ್ಟು ತಗೊತಾ ಇದ್ದೀನಿ. ಸೊ ಇದನ್ನು ನಾನು ಫಸ್ಟು ಚೆನ್ನಾಗಿ ಕಟ್ ಮಾಡ್ಕೊತೀನಿ. ತುಂಬ ಈಸಿಯಲ್ಲಿ ಸಿಗ್ಬೇಕು ನಮಗೆ, ಕಷ್ಟಪಟ್ಬಿಟ್ಟು ತಿನ್ನೋದು ನಮ್ಮ ಅಪ್ಪ ಅಮ್ಮ ಕಲಿಸಿದ್ದಾರೆ, ಬಟ್ ಇವಾಗ ಸೋಮೇರಿ ಆಗಿಬಿಟ್ಟಿದ್ದೀವಿ ಬೆಂಗಳೂರು ಬಂದುಬಿಟ್ಟು. ಸದ್ಯ ನಮ್ಮ ನಮ್ಮಮ್ಮ ಬಂದುಬಿಟ್ಟು ಈರುಳ್ಳಿ ಆದರೂ ಕಟ್ ಮಾಡೋದು ಕಲ್ಕೊಳ್ಳೋ ಕಟ್ ಮಾಡೋದು ಕಲ್ಕೊಳ್ಳೋ ಅಂತ ಹೇಳ್ತಾ ಇದ್ಲು. ಸೊ ಕಟ್ ಮಾಡೋದನ್ನು ಕಲ್ತಿದ್ದೀನಿ ಅವಾಗವಾಗ. ಇಷ್ಟೊಂದು ಚೆನ್ನಾಗಿ ಕಟ್ ಮಾಡೋದು ಹೆಂಗಪ್ಪ ಅಂದರೆ, ನಾವು ನಾನ್ ವೆಜ್ ಪ್ರಿಯರು, ನಾನ್ ವೆಜ್ ಎಲ್ಲ ತಿಂತಾ ಇರ್ತೀವಿ ತುಂಬ. ಹೊರಗಡೆ ತಿಂದರೆ ನಮಗೆ ಸಾಲಲ್ಲ, ಏನಿಲ್ಲ ಅಂದ್ರೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಬೇಕು ಚಿಕನ್ ನನಗೆ. ಅದಕ್ಕೆ ನಾನು ಆದಷ್ಟು ಮನೆಯಲ್ಲಿ ಮಾಡ್ಕೊತೀನಿ ನಾನ್ ವೆಜ್ಜು. ಉಪ್ಪಿಟ್ಟೆಲ್ಲ ಮಾಡ್ಕೊತೀನಿ, ಬಟ್ ಅದೆಲ್ಲ ಫ್ರೀಯಾಗಿ ಸಿಕ್ಕಿರ್ಬೇಕು ನನಗೆ, ಆವಾಗಲೇ ಅಡುಗೆ ಮಾಡ್ಕೊತೀನಿ. ನಾನೊಂದು ನಾಲ್ಕರಿಂದ ಐದು ಸ್ಪೂನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾವು ಉತ್ತರ ಕರ್ನಾಟಕದವ್ರು ಸ್ವಲ್ಪ ಆಯಿಲ್ ತಿಂದ್ಬಿಟ್ಟು ರೋಸ್ಟ್ ಮಾಡಿ ಚೆನ್ನಾಗಿ ತಿಂತೀವಿ. ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಹಾಕ್ಕೊಂಡೆ ಅಂತ ಬೈಕೋಬೇಡಿ. ಒಂದು ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಏನು ಚೂಟೋ ಚೂಟೋ ಅಂತ ಇದೆಯೋಪ್ಪ, ಎಲ್ಲ ಹೊರಗಡೆ ಹೋಯ್ತು ಮಾರೆ.
ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನಮಗೆ ಇವೆರಡು ತುಂಬ ಫೇಮಸ್ಸು. ಮಿಕ್ಕಿದ್ದು ಇಲ್ಲದೆ ಇದ್ರೂ ಪರವಾಗಿಲ್ಲ, ಉಪ್ಪು ಹಾಕ್ಕೊಂಡು ಮೇಲ್ಗಡೆಯಿಂದ ಖಾರ ಹಾಕ್ಕೊಂಡು ಎಲ್ಲ ಸರಿ ಮಾಡ್ಕೊತೀವಿ. ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಆ ಮೆಣಸಿನ್ಕಾಯಿನ ಹಾಕ್ತೀನಿ. ನನಗೆ ಸ್ವಲ್ಪ ಭಯ ಮೇಲೆ ಆಯಿಲ್ ಸಿಡುತ್ತೆ ಅಂತ. ಸೊ ಅದ್ರ ಜೊತೆಗೆ ಈರುಳ್ಳಿ. ಇವಾಗಿಂದ ಶುರು ಘಮ ಘಮ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಎರಡು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಧನಿಯಾ ಮಸಾಲ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಪಾ, ಈ ಸ್ಮೆಲ್ ನೋಡಿಕೊಂಡು ಇವಾಗಲೇ ತಿನ್ಬೇಕು ಅನಿಸ್ತಾ ಇದೆ ನನಗೆ. ಈ ಬೌಲಿಂದ ಎರಡು ಎರಡೂವರೆ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಬೌಲ್ ರವೆ ತೊಗೊತೀನಿ, ಎರಡು ಬೌಲ್ ನೀರು, ಎರಡು ಇಲ್ಲಾಂದರೆ ಎರಡೂವರೆ ಹಾಕ್ಕೋಬೋದು, ಸಖತ್ತಾಗಿರತ್ತೆ ಅಂತ. ಯಾಕಂದರೆ ಓಪನ್ ಪ್ಲೇಸ್ ಇದೆ ಅಲ್ವಾ ತುಂಬ, ಅದರಿಂದ ಒಂದು ಅರ್ಧ ಬೌಲ್ ಜಾಸ್ತಿನೇ ಹಾಕ್ಕೋಬೇಕು. ನಾನು ಎರಡೂವರೆ ಹಾಕ್ಕೊತಾ ಇದ್ದೀನಿ. ಇವಾಗ ಟೈಮ್ ಇರೋದ್ರಿಂದ
ಏನಲ್ಲೇ ಗಣಿ, ಏನ್ ಬರ್ಬೇಕೆಲ್ಲ ಸೀದಿಸಿ ಘಾಟ್ ಘಾಟ್ ಮಾಡಿ ಅಲ್ಲ ಅಡ್ಗಿ ಮನಿ ಫುಲ್.
ಬರಬೇಕು ಬರಬೇಕು. ಘಾಟ್ ಮಾಡೋದ್ರಲ್ಲಿ ಇರೋ ಮಜಾ ಬೇರೆ ಯಾವುದ್ರಲ್ಲೇ ಇಲ್ಲ.
ಅದ್ರಾಗೇನ್ ಮಜಾ ಬಂದಿತ್ತು ನಿನ್ಗ?
ನಾ ಮಾಡೋರೇ ಘಾಟ್ ಅಲ್ವಾ, ಅದು ಗೊತ್ತಿಲ್ವಾ?
ಓ ಹೌದೌದು. ಏನ್ ಮಾಡಕತ್ತಿ?
ಕಾಣ್ತಾ ಇಲ್ಲೇನಾ ಏನ್ ಮಾಡಕತ್ತೀವಿ ಅಂತ?
ನೀರಾಗ ಹಾಕಿ ಸೂಪ್ ಮಾಡತ್ತಿ ಏನ್ ನೀನು?
ಹ್ಮ್, ಕುಡ್ದು ನೋಡ್ತೇನಾ? ಉಪ್ಪು ಉಪ್ಪು ಚೆನ್ನಾಗಿರತ್ತೆ ಟೇಸ್ಟ್.
ಫಸ್ಟ್ ನೀ ಕುಡಿ, ನೀ ಚಲೋ ಅದಿ ಅಂದ್ರೆ ನಾವೆಲ್ಲ ಉಳ್ಕೋದಾರ ಕುಡಿತೀವಿ. ಅಡ್ಗಿ ಮಾಡ, ಎಲ್ಲಾದ್ರೂ ದವಾಖಾನಿಗೆ ಹೋಗೋದ್ ಬೇಡ, ನೀ ಒಬ್ಬ ಮಾಡಪ್ಪ.
ಬಾ ಮಾಡೋಣ ಬಾ ಇಬ್ರು ಸೇರಿ. ಅರೆ ಭಯ, ಎಲ್ಲಿ ಕಾಂಪಿಟೇಷನ್ ಅಲ್ಲಿ ವಿನ್ ಆಗ್ಬಿಡ್ತೀನ ನೀನು ಅಂತ. ನಾನು ತುಂಬ ಟ್ಯಾಲೆಂಟ್ ಬಿಡು. ಸೊ ಈ ನೀರು ಇವಾಗ ಬಿಸಿ ಆಗಿದೆ. ನೀರು ಬಿಸಿ ಆದಮೇಲೆ ನಾವು ರವೆನ ಹಾಕ್ತಾ ಇದ್ದೀವಿ. ಈ ಹಾಕಬೇಕಾದ್ರೆ ತುಂಬ ಒಟ್ಟಿಗೆನೆ ಹಾಕಬಾರ್ದು, ಬೇಗನೆ.
ಇದು ಇದು ಚಾಲೆಂಜ್ ಇರೋದು. ತುಂಬ ಮಾಡಬೇಕಾದ್ರೆ ಇದೆಲ್ಲ ಮೈ ಮೇಲೆ ಬಂದ್ಬಿಡುತ್ತೆ ಆ ಟೈಮಲ್ಲಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಸೊ ಉಪ್ಪಿಟ್ಟು ರೆಡಿ ಇದೆ. ಸೊ ರೆಡಿ ಮಾಡ್ತಾ ಇದ್ದೀನಿ, ಮಾಡಿದಾಗಿದೆ. ಒಂದು ಬೌಲಲ್ಲಿ ಹಾಕಿ ಒಳ್ಳೆ ಡಿಸೈನ್ ಆಗಿಡೋಣ. ಆಹಾ, ಸಖತ್ತಾಗಿ ಬಂದಿದೆ. ಸೊ ಸೂಪರ್ ಆಗಿದೆ. ನನ್ನ ಫೇವ್ರೇಟು ಅನ್ಬೋದು. ಸೊ ಉಪ್ಪಿಟ್ಟು ರೆಡಿ ಆಗಿದೆ, ತಗೊಳ್ಳಿ. ಆಹಾ, ಒಳ್ಳೆ ಸ್ಮೆಲ್ ಇದೆ, ಒಳ್ಳೆ ಟೇಸ್ಟ್ ಆಗಿದೆ ನನ್ನ ಪ್ರಕಾರ. ಸೊ thank you, ನಮಸ್ಕಾರ.
ಓಕೆ, ಗಣೇಶ್ ಮಾಡಿರೋಂಥ ಉಪ್ಪಿಟ್ಟು ರುಚಿ ನೋಡೋಣ. ಹ್ಮ್, ಚೆನ್ನಾಗಿದೆ, ರುಚಿಯಾಗಿದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಆಗಿದೆ ಅನಿಸ್ತಾ ಇದೆ. ನಾನಿದಕ್ಕೆ ಸಿಕ್ಸ್ ಪಾಯಿಂಟ್ ಫೈವ್ ಕೊಡ್ತೀನಿ.
ಗಣೇಶ್ ಇವತ್ತು ಉಪ್ಪಿಟ್ಟು ಮಾಡಿದ ರವೆಯಲ್ಲಿ, ನೋಡುವ ಹೇಗಾಗಿದೆ ಅಂತ. ಟೇಸ್ಟ್ ಚೆನ್ನಾಗಿದೆ, ಉಪ್ಪು ಖಾರ ಎಲ್ಲ ಓಕೆ. ಖಾರ ಇನ್ನೊಂಚೂರು ಆಗಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಆಯಿಲ್ ಸಿಕ್ಕಾಪಟ್ಟೆ ಹಾಕಿದ್ದಾರೆ. ಇದು ಒಂದು ಇದು ಆಯಿತು, ಕರೆಕ್ಟ್ ಮಾಡಿಕೊಂಡ್ರು ಅಂದರೆ ಆ ಟೆಕ್ಸ್ಚರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಒಗ್ಗರಣೆ ಆಗಿರ್ಬೋದು, ಎಲ್ಲ ಸಕ್ಕತ್ತಾಗಿದೆ. ಕೆಲವೊಬ್ರು ಸಿಕ್ಕಾಪಟ್ಟೆ ಸೀದಿಸ್ಬಿಡ್ತಾರೆ ಒಗ್ಗರಣೆನ, ಹಾಗೆಲ್ಲ ಆಗಿಲ್ಲ. ಒಗ್ಗರಣೆನೇ ಮೇಯ್ನ್ ಇರೋದು ಅದಕ್ಕೆ, ರವೆ ಮತ್ತು ಒಗ್ಗರಣೆ. ಸ್ವಲ್ಪ ನೀರು ಜಾಸ್ತಿ ಆದರೂ ತೊಂದರೆ ಇಲ್ಲ, ಉಪ್ಪಿಟ್ಟು ಮೆತ್ತಗೆ ಬಂದರೂ ತಿನ್ಬೋದು. ಆದರೆ ಒಗ್ಗರಣೆ ಜಾಸ್ತಿ ಆಗೋಯ್ತು ಅಂದರೆ, ಸೀದೋಯ್ತು ಅಂದರೆ ತಿನ್ಲಿಕ್ಕಾಗಲ್ಲ. ಸೂಪರಾಗಿದೆ. ನಾನೊಂದು ಏಯ್ಟ್ ಪಾಯಿಂಟ್ಸ್ ಕೊಡ್ತೇನೆ.
ಗಣೇಶ್ ಅವ್ರು ಮಾಡಿರೋ ಉಪ್ಪಿಟ್ಟು ಟೇಸ್ಟ್ ಮಾಡುವ. ಹ್ಞೂ, ಚೆನ್ನಾಗಿದೆ. ಅದೇ ಆಯಿಲ್ ಚೆನ್ನಾಗಿ ಚೆನ್ನಾಗಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಚೆನ್ನಾಗಿದೆ ನನ್ನ ಪ್ರಕಾರ. ಧನಿಯಾ ಪುಡಿ ಗಿನಿಯಾ ಪುಡಿ ಎಲ್ಲ ಸಿಗ್ತಾ ಇದೆ ಹಾಗೆ ಫ್ಲೇವರಲ್ಲಿ. ನೈಸ್. ಸೆವೆನ್ ಕೊಡ್ತೀನಿ ನಾನು.
ಇದ್ದೀನಿ ಈಗ. ಆದರೆ ಉತ್ತರ ಕರ್ನಾಟಕದವ್ರು ಸ್ವಲ್ಪ ಎಣ್ಣೆ ಚೆನ್ನಾಗಿ ತಿಂತಾರೆ ಅಂತ ಗೊತ್ತಾಯಿತು. ಆದರೆ ಇವನು ಚೆನ್ನಾಗಿ ಹಾಕಿದ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಟೇಸ್ಟ್ ಎಲ್ಲ ಪರವಾಗಿಲ್ಲ, ಆದರೆ ಡಯಟ್ ಗಿಯಟ್ ಎಲ್ಲ ಮಾಡೋರೆಲ್ಲ ಈ ಥರ ತಿನ್ನೋಕ್ಕಾಗೋದಿಲ್ಲ. ನಾನು ಸಿಕ್ಸ್ ಪಾಯಿಂಟ್ ಕೊಡ್ತೇನೆ.
ಗಣೇಶ್ ಅವರೇ, ಉಪ್ಪಿಟ್ಟು ಉತ್ತರ ಕರ್ನಾಟಕದ ಉಪ್ಪಿಟ್ಟು, ಎಣ್ಣೆ ಸ್ವಲ್ಪ ಜಾಸ್ತಿ ಇತ್ತು, ಟೇಸ್ಟು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅನಿಸುತ್ತೆ. ಸೊ ನಾನು ಇದು ಕೊಡ್ತಾ ಇರೋಂಥ ಪಾಯಿಂಟು ಸೆವೆನ್.
ಒಂದು, ಎರಡು, ಮು ಏನು ಮಾಡ್ತಿದ್ದೀರ ನೋಡ್ತಿದ್ದೀರಾ? ಗಣೇಶ ಮಾಡಿದ ಉಪ್ಪಿಟ್ರಿ, ಎಣ್ಣೆ ಹಾಕ್ತವ್ರೆ. ಒಂದು, ಆ ಎರಡು, ಆ ಮೂರು ಉಪ್ಪಿಟ್ಟಿಗೆ ಎಣ್ಣೆ ಹಾಕ್ತವ್ರು, ಎಣ್ಣೆಗೆ ಉಪ್ಪಿಟ್ಟು ಹಾಕ್ತವ್ರು. ಹೌದು, ಸಖತ್ತಾಗಂತೂ ಮಾಡಿದ್ರು, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿದ್ರು. ಓಕೆ, ನನಗೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತು. If in case ನಾನು ಮನೇಲಿ ಮಾಡೋಕ್ಕೆ ಹೋದರೆ ಹೆಂಗಪ್ಪ ಹ್ಯಾಂಡಲ್ ಮಾಡೋದು ಅಂತ ಟೆನ್ಷನಿಂದ ಆಚೆ ಬಂದೆ. ಚೆನ್ನಾಗೇ ಮಾಡಿದರು. ಸೆವೆನ್.
ಟೇಸ್ಟ್ ಇದೆ, ಬಟ್ ಆಯಿಲ್ ಹೆವಿ ಆಗಿಬಿಡ್ತು. ಆಯಿಲ್ ಈ ರೇಂಜಿಗೆ ತಿಂದರೆ ಗೊತ್ತಲ್ಲ ಏನಾಗುತ್ತೆ ಅಂತ ಆರೋಗ್ಯ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ರೇಟಿಂಗ್ಸ್ ನಾನು ಒಂದು ಸೆವೆನ್ ಕೊಡೋಕ್ಕೆ ಇಷ್ಟಪಡ್ತೀನಿ.